ವ್ಯಕ್ತಿ, ಒಬ್ಬ ಪತ್ರಕರ್ತ ಕಾಮಿಡಿ ಮಾಡುವಂತಹ ವಿಚಾರನ ಇದು. ವಿಕೃತ ಮನಸ್ಸಿನ ಒಬ್ಬ ರೇಣುಕಾಸ್ವಾಮಿ ಮಾಡಿದಂತಹ ಒಂದು ಅನಾಹುತದಿಂದಾಗಿ ನೂರಾರು ಜನರಿಗೆ ಕೆಟ್ಟ ಮೆಸೇಜ್ಗಳನ್ನ ಕಳಿಸಿ, ಅಶ್ಲೀಲ ಫೋಟೋಗಳನ್ನ ಕಳಿಸಿ ಇವತ್ತೆಲ್ಲ ಹೊರಗಡೆ ಬರ್ತಾ ಇದೆ. ಅವನ ಒಬ್ಬ ವಿಕೃತ ಮನಸ್ಸಿನಿಂದಾಗಿ ಇವತ್ತು ಇಡೀ ರೇಣುಕಾಸ್ವಾಮಿಯ ಕುಟುಂಬ ಇವತ್ತು ಕಣ್ಣೀರಲ್ಲಿದೆ. ಒಬ್ಬ ಸೂಪರ್ ಸ್ಟಾರ್ ಆಗಿದ್ದಂತಹ ದರ್ಶನ್ ಅವರು ಇವತ್ತು ಹದಿನೇಳು ಜನ ಸೂಪರ್ ಸ್ಟಾರ್ ದರ್ಶನ್ನ ಸೇರಿ ಹದಿನೇಳು ಜನ ಇವತ್ತು ಏನೋ ಆವೇಶಕ್ಕೋ ಕೋಪಕ್ಕೋ ತನ್ನ ಬುದ್ಧಿಯನ್ನ ಬರೆ ಕೊಟ್ಟು ಇವತ್ತು ಜೈಲಿನಲ್ಲಿದ್ದಾರೆ. ದರ್ಶನ್ ಕುಟುಂಬದವರ ಕತೆ, ಹದಿನೇಳು ಜನರ ಕುಟುಂಬದವರ ಕತೆ ಏನು? ದರ್ಶನ್ ಸಿನಿಮಾಗಳನ್ನ ನಂಬಿಕೊಂಡಿರುವಂತ ಸಾವಿರಾರು ಜನ ಏನು ಟೆಕ್ನಿಷಿಯನ್ಗಳ ಕತೆ ಏನು? ಕೆಲಸಗಾರರ ಕತೆ ಏನು? ಆ ಸಿನಿಮಾಗಳನ್ನ ನಂಬಿಕೊಂಡಿರುವ ಚಿತ್ರಮಂದಿರಗಳ ಕತೆ ಏನು? ಇಷ್ಟು ಜನರ ಜೀವನ ಹಾಳಾಗ್ತಿದ್ರು ಸಹ, ಹಾಳಾಗ್ತಾ ಇದೆ ಅಂತ ಗೊತ್ತಿದ್ರು ಸಹ ಇಂತಹ ಒಂದು ಸೆನ್ಸಿಟಿವ್ ವಿಚಾರವನ್ನ ತೆಗೆದುಕೊಂಡು ಜಯಪ್ರಕಾಶ್ ಶೆಟ್ರು ಕಾಮಿಡಿಯನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ನಿಮ್ಮ Akshara Mediaದಲ್ಲಿ ಜಯಪ್ರಕಾಶ್ ಶೆಟ್ಟರ ಶೆಡ್ಡಿಗೆ ಹೋಗೋಣ ಬಾ, ಅವರಿಗೆ ಅವರೇ ಟ್ರೋಲ್ ಮಾಡಿಕೊಂಡು ತನ್ನ ಸ್ಟುಡಿಯೋದಲ್ಲಿ ಕಿರಿಕ್ ಕೀರ್ತಿಯನ್ನ ಕರೆಸ್ಕೊಂಡು ಬಂದು ಅವರ ಸ್ಟುಡಿಯೋದಲ್ಲಿ ಟ್ರೋಲ್ ಆಗಿರುವಂತಹ ವಿಡಿಯೋವನ್ನ ಶೇರ್ ಮಾಡಿದ್ದನ್ನ ಮತ್ತೆ ಜಯಪ್ರಕಾಶ್ ಶೆಟ್ಟರ್ನ ಕಾಮಿಡಿ ಮಾಡ್ತಾ ಶೆಡ್ಡಿಗೆ ಹೋಗೋಣ ಬಾ ಅಂತೇಳಿ ಒಂದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ ಒಂದು ವಿಶ್ಲೇಷಣೆ ಮಾಡಿದ್ದೆ. ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಇನ್ಬಾಕ್ಸ್ಗೆ ಕಮೆಂಟ್ ಮಾಡಿದ್ದಾರೆ, ನಿಮಗೇನು ಕಷ್ಟ, ಇದ್ರಲ್ಲಿ ತಪ್ಪೇನಿದೆ, ಜಯಪ್ರಕಾಶ್ ಶೆಟ್ಟರು ಕಾಮಿಡಿ ಮಾಡಿದ್ದಾರೆ, ನಿಮ್ಗೆ ಯಾಕೆ ಸಂಕಟ ಅಂತ ಕೇಳಿದ್ದಾರೆ. ಕಾಮಿಡಿ ಮಾಡುವಂತಹ ವಿಚಾರವ ಇದು? ಜಯಪ್ರಕಾಶ್ ಶೆಟ್ಟರು ಈ ಟಿವಿಲಿದ್ದಂಥವರು, ಸಮಯದಲ್ಲಿದ್ದಂಥವರು, ಸುವರ್ಣದಲ್ಲಿದ್ದಂಥವರು, ರಿಪಬ್ಲಿಕ್ ಅಲ್ಲಿರುವಂಥವ್ರು, ಇವರು ಬಿಗ್ ತ್ರೀ ಹೆಸರಿನಲ್ಲಿ ಜನರಿಗೆ ಏನೋ ಕಷ್ಟಗಳಿಗೆ ಸ್ಪಂದಿಸಿದಂತಹ ಸ್ಪಂದಿಸುತ್ತಿರುವಂತಹ ವ್ಯಕ್ತಿ, ಒಬ್ಬ ಪತ್ರಕರ್ತ ಕಾಮಿಡಿ ಮಾಡುವಂತಹ ವಿಚಾರಣ ಇದು. ವಿಕೃತ ಮನಸ್ಸಿನ ಒಬ್ಬ ರೇಣುಕಾಸ್ವಾಮಿ ಮಾಡಿದಂತಹ ಒಂದು ಅನಾಹುತದಿಂದಾಗಿ ನೂರಾರು ಜನರಿಗೆ ಕೆಟ್ಟ ಮೆಸೇಜ್ಗಳನ್ನ ಕಳಿಸಿ, ಅಶ್ಲೀಲ ಫೋಟೋಗಳನ್ನ ಕಳಿಸಿ ಇವತ್ತೆಲ್ಲ ಹೊರಗಡೆ ಬರ್ತಾ ಇದೆ. ಅವನ ಒಬ್ಬ ವಿಕೃತ ಮನಸ್ಸಿನಿಂದಾಗಿ ಇವತ್ತು ಇಡೀ ರೇಣುಕಾಸ್ವಾಮಿಯ ಕುಟುಂಬ ಇವತ್ತು ಕಣ್ಣೀರಲ್ಲಿದೆ. ಒಬ್ಬ ಸೂಪರ್ ಸ್ಟಾರ್ ಆಗಿದ್ದಂತಹ ದರ್ಶನ್ ಅವರು ಇವತ್ತು ಹದಿನೇಳು ಜನ ಸೂಪರ್ ಸ್ಟಾರ್ ದರ್ಶನ್ನ ಸೇರಿ ಹದಿನೇಳು ಜನ ಇವತ್ತು ಏನೋ ಆವೇಶಕ್ಕೋ ಕೋಪಕ್ಕೋ ತನ್ನ ಬುದ್ಧಿಯನ್ನ ಬರೆ ಕೊಟ್ಟು ಇವತ್ತು ಜೈಲಿನಲ್ಲಿದ್ದಾರೆ. ದರ್ಶನ್ ಕುಟುಂಬದವರ ಕತೆ, ಹದಿನೇಳು ಜನರ ಕುಟುಂಬದವರ ಕತೆ ಏನು? ದರ್ಶನ್ ಸಿನಿಮಾಗಳನ್ನ ನಂಬಿಕೊಂಡಿರುವಂತ ಸಾವಿರಾರು ಜನ ಏನು ಟೆಕ್ನಿಷಿಯನ್ಗಳ ಕತೆ ಏನು? ಕೆಲಸಗಾರರ ಕತೆ ಏನು? ಆ ಸಿನಿಮಾಗಳನ್ನ ನಂಬಿಕೊಂಡಿರುವ ಚಿತ್ರಮಂದಿರಗಳ ಕತೆ ಏನು? ಇಷ್ಟು ಜನರ ಜೀವನ ಹಾಳಾಗ್ತಿದ್ರು ಸಹ, ಹಾಳಾಗ್ತಾ ಇದೆ ಅಂತ ಗೊತ್ತಿದ್ರು ಸಹ ಇಂತಹ ಒಂದು ಸೆನ್ಸಿಟಿವ್ ವಿಚಾರವನ್ನ ತೆಗೆದುಕೊಂಡು ಜಯಪ್ರಕಾಶ್ ಶೆಟ್ರು ಕಾಮಿಡಿಯನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ.
ಪವಿತ್ರ ಗೌಡನ ತಮ್ಮ ಏನೋ ಹೇಳಿ ಹೋದ, ಅದನ್ನ ದೊಡ್ಡದಾಗಿ ಮಾಡಿ ಅದನ್ನ ನೀವು ಕುಂಟೆಬಿಲ್ಲೆ ಆಡೋಣ ಬಾ, ಅದು ಹೆಣ್ಣು ಹೆಣ್ಣು ನೋಡು, ಏನೋ ಮದುವೆ ಮಾಡಿಸ್ತೀನಿ ಬಾ, ನಿಮ್ಮ ಅಕ್ಕನಿಗೆ ಪಾಠ ಹೇಳಕ್ಕಾಗೋದಿಲ್ವಾ, ಈ ರೀತಿಯಾದಂತಹ ಮಾತುಗಳನ್ನ ಹಾಡಿ ಇವತ್ತು ಟ್ರೋಲ್ ಆಗ್ತಾ ಇದ್ದಾರೆ. ಎಲ್ಲದಕ್ಕಿಂತ ಆಶ್ಚರ್ಯ ಆಗಿದ್ದು ಏನ್ ಗೊತ್ತೇನು, ಜಯಪ್ರಕಾಶ್ ಶೆಟ್ಟರು ಆ ಟ್ರೋಲ್ ವಿಡಿಯೋಗಳನ್ನ ತಾವೇ ತಮ್ಮ ಅಕೌಂಟಲ್ಲಿ ಶೇರ್ ಮಾಡ್ತಾ ಇರುವಂಥದ್ದು. ನಿಜಕ್ಕೂ ನಾವು ಎಲ್ಲಿದ್ದೀವಿ, ಎಲ್ಲಿ ಹೋಗ್ತಾ ಇದ್ದೀವಿ, ಏನ್ ಮಾಡ್ತಾ ಇದ್ದೀವಿ, ನಾವು ಪತ್ರಕರ್ತರಾಗಿ ನಾವು ಜವಾಬ್ದಾರಿ ಅನ್ನೋದಿಲ್ವಾ? ಕಣ್ಣೀರಲ್ಲಿ ಕೈ ತೊಳಿತಾ ಇರುವಂತಹ ಕುಟುಂಬಗಳು. ನಿನ್ನೆಯ ದಿವಸ ನಾವು ನೋಡಬೇಕಾಗಿತ್ತು, ದರ್ಶನ್ ರವರ ತಾಯಿ ದರ್ಶನ್ ರವರ ತಾಯಿ ಜೈಲಿಗೆ ಬಂದರು. ಏಳು ವರ್ಷಗಳಿಂದ ಏನು ಒಬ್ರಿಗೊಬ್ಬರು ಮೀಟ್ ಆಗಿರಲಿಲ್ಲ. ಏಳು ವರ್ಷಗಳ ನಂತರ ಮೀನಾರವರು ಬಂದ್ರು, ದಿನಕರ್ ಬಂದ್ರು, ಒಳಗಡೆ ಹೋದ್ರು, ಅಪ್ಪಿ ಮುದ್ದಾಡಿದ್ರು, ಕಣ್ಣೀರ್ ಹಾಕಿದ್ರು, ಯಾರ ಕೈ ಹಿಡಿದು ಕರ್ಕೊಂಡು ಬಂದ್ರು. ಒಳಗಡೆ ಏನು ಸಂಭಾಷಣೆ ನಡೆದಿರೋದು ವಿಡಿಯೋ ಕ್ಯಾಮ್ರಾ ಇಟ್ಟು ಶೂಟ್ ಮಾಡಿರೋ ತರನೇ ಮಾತಾಡ್ತಾರಲ್ಲ ಇವರು. ಪ್ರತಿನಿತ್ಯ ದರ್ಶನ್ ಅಭಿಮಾನಿಗಳು ಜೈಲಿನ ಮುಂದೆ ನಿಂತ್ಕೊಳ್ತಾರೆ, ನಾನು ನಟನೆಗೋಸ್ಕರ ಇದು ಮಾಡ್ತಾ ಇದಾರಲ್ಲ. ಚಿತ್ರ ಚಿತ್ರರಂಗದಲ್ಲಿ ದರ್ಶನ್ ದರ್ಶನ್ ಚಿತ್ರಗಳಿಗೆ ಬಂಡವಾಳ ಹಾಕಿ ಇವತ್ತು ಕನ್ನಡ ಚಿತ್ರರಂಗವನ್ನು ಉಳಿಸುವಂತ ನಿಟ್ಟಿನಲ್ಲಿ ನಿರ್ಮಾಪಕರುಗಳು ಒದ್ದಾಡ್ತಾ ಇದ್ದಾರಲ್ಲ. ರೇಣುಕಾ ಸ್ವಾಮಿಯವರ ಕುಟುಂಬ ಏನು ಇವತ್ತು ತನ್ನ ಮಗನನ್ನ ಕಳ್ಕೊಂಡು ಅವರ ವಿಕೃತ ಮನಸ್ಸಿನಿಂದ ಕಳ್ಕೊಂಡಿದ್ರು ಸಹ ಒಂದು ಘಟನೆ ಹಿಂಗಾಗೋಗಿದೆಯಲ್ಲ. ಇಷ್ಟೆಲ್ಲ ಹಿಂಸೆಗಳಾಕಿ ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಸಹ ಜಯಪ್ರಕಾಶ್ ಶೆಟ್ಟರಂತಹ ಒಬ್ಬ ಪ್ರಜ್ಞಾವಂತ ಪತ್ರಕರ್ತ, ಇಡೀ ಕನ್ನಡ ಪತ್ರಿಕೋದ್ಯಮದಲ್ಲಿ ಎಲ್ಲಾ ಸ್ಯಾಟಲೈಟ್ ಚಾನೆಲ್ಗಳಿಗೂ ಒಂದು ವಿಶೇಷವಾದಂತಹ ವಿಶಿಷ್ಟವಾದಂತಹ ಗುಣವನ್ನು ಹೊಂದಿರುವಂತಹ ಜಯಪ್ರಕಾಶ್ ಶೆಟ್ಟರು ಈ ರೀತಿಯಾಗಿ ಇಂತಹ ಸನ್ನಿವೇಶ, ಇಂತಹ ನೋವಿನ ಸನ್ನಿವೇಶ, ಇಂತಹ ಕಷ್ಟದ ಸನ್ನಿವೇಶ, ನೂರಾರು ಜನಗಳ ಕುಟುಂಬ ಇವತ್ತು ಏನೋ ಅತಂತ್ರವಾಗಿರುವಂತಹ ಸನ್ನಿವೇಶವನ್ನ ಇಟ್ಕೊಂಡು ಒಂದು ಟ್ರೋಲ್ ಮಾಡ್ತಾ, ತಾನೇ ಟ್ರೋಲ್ ಆಗ್ತಾ ಟ್ರೋಲ್ ವಿಡಿಯೋಗಳನ್ನ ಶೇರ್ ಮಾಡ್ತಾರೆ ಅಂತಂದ್ರೆ ನಾವು ಯಾವ ಸ್ಥಿತಿಲಿ ಇದ್ದೀವಿ? ನಮಗೆ ನಾವೇ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಲ್ಲ. ಯಾವುದೋ ಒಂದು ವಿಡಿಯೋ ಮಾಡ್ತಾರೆ, ಏನೋ ಒಂದು ವ್ಯೂಸ್ ಬರುತ್ತೆ, ಏನೋ ಒಂದು ಸುದ್ದಿ ಆಗ್ಬೇಕು ಅಲ್ಲ. ನಾವು ಮನುಷ್ಯರು, ಮನುಷ್ಯತ್ವ ಇರುವಂತಹ ಮನುಷ್ಯರು ನಾವು. ನೀವು ಕಾಮಿಡಿ ಮಾಡಬೇಡಿ ಅಂತ ನಾವು ಹೇಳಿಲ್ಲ. ಕಾಮಿಡಿ ಮಾಡೋ ಟೈಮಲ್ಲಿ ಕಾಮಿಡಿ ಮಾಡಿ, ಎಂತೆಂಥ ಸಿಚುವೇಶನ್ಗಳಿದ್ದಾಗ ಕಾಮಿಡಿ ಮಾಡಿ. ಅದು ಇಂತಹ ಸಿಚುವೇಶನ್ಗಳನ್ನ ಇಟ್ಕೊಂಡು ಕಾಮಿಡಿ ಮಾಡ್ತಾರೆ ಅಂತಂದ್ರೆ, ಟ್ರೋಲ್ ಮಾಡಿಕೊಂಡು ಅದನ್ನು ಶೇರ್ ಮಾಡ್ತಾರೆ ಅಂತಂದ್ರೆ ನಾವು ನಿಜಕ್ಕೂ ಮನುಷ್ಯ ಮನುಷ್ಯರಾಗಿದ್ದೀವ, ನಮಗೆ ಮನುಷ್ಯತ್ವ ಇದೆಯಾ ಅಂತೇಳಿ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಒಬ್ಬ ಜಯಪ್ರಕಾಶ್ ಶೆಟ್ಟರಿಗೆ ಅನ್ವಯಿಸೋದಿಲ್ಲ, ಪ್ರತಿಯೊಬ್ಬ ಪತ್ರಕರ್ತರಿಗೂ ಅನ್ವಯಿಸುತ್ತೆ. ನಾವು ನೋಡ್ತಾ ಇದ್ವಿ ಇವತ್ತಿನವರೆಗೂ ದರ್ಶನ್ ಅರೆಸ್ಟ್ ಆಗಿ ಇವತ್ತು ಇಪ್ಪತ್ತು ದಿನಗಳ ಮೇಲಾದರೂ ಸಹ ದರ್ಶನ್ ದರ್ಶನ್ ದರ್ಶನ್, ಯಾವ ಚಾನೆಲ್ ನೋಡಿದ್ರು ದರ್ಶನ್ ಸಿನಿಮಾಗಳು, ಯಾವ ಕಾಮಿಡಿ ಸಿನಿಮಾಗಳು ನೋಡಿದ್ರು ದರ್ಶನ್ ಕಾಮಿಡಿ ಇರ್ತವೆ, ಯಾವ ಚಾನೆಲ್ ನೋಡಿದ್ರು ದರ್ಶನ್ ಸ್ಟೋರಿ, ಇವರೇ ಸೃಷ್ಟಿ ಮಾಡಿ ಇವರೇ ಸೃಷ್ಟಿ ಮಾಡಿ. ಇನ್ನೂ ಸಹ ಆ ಶೆಡ್ನ ಪಟ್ಟಣಗೆರೆ ಶೆಡ್ ಅನ್ನು ತೋರಿಸೋದು ಇವ್ರು ಬಿಟ್ಟೇ ಇಲ್ಲ. ಇನ್ನೂ ಸಹ ಇವರು ಸೃಷ್ಟಿ ಮಾಡಿರೋದು ಬಿಟ್ಟೇ ಇಲ್ಲ. ಇದರ ಮಧ್ಯೆ ಈ ಸೂರಜ್ ರೇವಣ್ಣ, ಹಾಸನದ ಎಂ ಎಲ್ ಸಿ ಸೂರಜ್ ರೇವಣ್ಣನವರ ಏನು ಸಲಿಂಗ ಕಾಮದ ಆಟ ಏನಿತ್ತಲ್ಲ, ಅದು ಕೇಸ್ ಆಯ್ತಲ್ಲ, ಅದನ್ನ ಮರ್ತೇ ಬಿಟ್ರು.
ಪ್ರಜ್ವಲ್ ರೇವಣ್ಣನ ಕೇಸು ಮರ್ತೇ ಬಿಟ್ರು, ಯಡಿಯೂರಪ್ಪನ ಕೇಸು ಮರ್ತೇ ಬಿಟ್ರು. ಇವರಿಗೆ ದರ್ಶನ್ ವಿಚಾರ ಎತ್ತಿದ್ರೆ ಮಾತ್ರ ಜನ ನೋಡ್ತಾರೆ, ನಮ್ಗೊಂದಷ್ಟು ಕಮರ್ಷಿಯಲ್ಗೆ ಅನುಕೂಲ ಆಗುವಂತಹ ಟಿ ಆರ್ ಪಿ ಬರುತ್ತೆ ಅಂತ ತಿಳ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ಆದರೆ ಇಂತಹ ವಿಚಾರಗಳನ್ನ, ಗಂಭೀರವಾದಂತಹ ವಿಚಾರಗಳನ್ನ ಗಂಭೀರವಾಗಿ ಚಿಂತಿಸಬೇಕೆ, ಜನರ ಧ್ವನಿಯಾಗಿರ್ಬೇಕೆ ಹೊರತು ನಾವು ನಮಗೇ ನಾವು ಕಾಮಿಡಿಗಳಾಕೊಂಡು ಮಾಡುವಂಥದ್ದಕ್ಕೂ ಬೇರೆ ಸಮಯ ಇದೆ. ಇಂತಹದ್ದಲ್ಲ. ನೂರಾರು ಜನರ ಜೀವನಗಳು ಇವತ್ತು ಯಾವುದೋ ಒಂದು ಅತಂತ್ರ ಪರಿಸ್ಥಿತಿನಲ್ಲಿ, ನೋವಿನಿಂದ ಕಣ್ಣೀರಿನಿಂದ ಕೈ ತೊಳಿತಾ ಇರುವಂತಹ ಪರಿಸ್ಥಿತಿನಲ್ಲಿ ಕಾಮಿಡಿ ಮಾಡೋದಿದೆಯಲ್ಲ, ಇದು ಬಹಳ ಬೇಸರದ ಸಂಗತಿ. ಬಹಳಷ್ಟು ವಿಚಾರಗಳಿದೆ. ಜಯಪ್ರಕಾಶ್ ಶೆಟ್ಟರಿಗೆ ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದೀವಿ, ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ. ಇವತ್ತು ಸಹ ಕೋರ್ಟಿನಲ್ಲಿ ವಿಚಾರಣೆ ಇದೆ. ಇಂತಹ ವಿಚಾರಣೆಗಳ ಬಗ್ಗೆ ಗಮನ ಕೊಡಿ. ನಿಮ್ಮದೇ ಭಾಗದ ಸೌಜನ್ಯ, ನಿಮ್ಮದೇ ಭಾಗದ ಸೌಜನ್ಯಗೆ ನ್ಯಾಯ ಕೊಡಿ, ಧ್ವನಿ ಎತ್ತಿ. ಒಬ್ಬ ಪತ್ರಕರ್ತ ಅಂತಂದ್ರೆ ಜನರ ಧ್ವನಿ ಆಗ್ಬೇಕು, ಅನ್ಯಾಯ ಆಗುತ್ತಿರುವಂತವರ ಪರವಾಗಿ ನಿಂತು ಧ್ವನಿ ಆಗ್ಬೇಕು, ಅದು ಪತ್ರಕರ್ತರ ಕರ್ತವ್ಯ. ಇವತ್ತು ನಾವು ಟೈಮ್ ಪಾಸ್ ಮಾಡಬೇಕು, ಆ ಪ್ರೈಮ್ ಟೈಮಲ್ಲಿ ಟೈಮ್ ಕಳಿಬೇಕು, ಏನೋ ಮಾತಾಡಬೇಕು, ಏನೋ ಒಂದು ಕಾಮಿಡಿ ಮಾಡಬೇಕು, ಅದಲ್ಲ. ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗೋದಿಲ್ಲ. ಕೆಲವೇ ಕೆಲವು ಜನಕ್ಕೆ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಆ ಅವಕಾಶ ನಿಮ್ಮಂಥವ್ರಿಗೆ ಸಿಕ್ಕಿದೆ, ಅದನ್ನ ಜನರ ಧ್ವನಿಯಾಗಿ ಬಳಸಿ. ಇವತ್ತೇನು ಪವರ್ ಟಿವಿ ಏನು ಜನರಿಗೆ ಮೋಸ ಮಾಡಿ, ಸರ್ಕಾರಕ್ಕೆ ಮೋಸ ಮಾಡಿ ಲೈಸೆನ್ಸ್ ರದ್ದಾಯ್ತಲ್ಲ, ಯಾರಾದರೂ ಮಾತಾಡಿದ್ರ? ಮಾತಾಡ್ತಾ ಇಲ್ಲ. ಇಂತಹ ಬಹಳಷ್ಟು ವಿಚಾರಗಳಿದೆ. ದಯವಿಟ್ಟು ನಾನು ಇಷ್ಟಪಡುವಂತಹ ಪತ್ರಕರ್ತರಲ್ಲಿ ಜಯಪ್ರಕಾಶ್ ಶೆಟ್ಟರು ಒಬ್ರು, ನಾನು ಇಷ್ಟಪಡುವಂತ ಬಹಳ ಇಷ್ಟಪಡ್ತೀನಿ. ಅವರು ಅವರ ನಿರೂಪಣೆ ಆಗಿರಲಿ, ಅವರೆಲ್ಲವೂ ಇಷ್ಟಪಡ್ತೀನಿ. ಅಂತಹ ಒಬ್ಬ ಪತ್ರಕರ್ತ, ನಾನು ಇಷ್ಟಪಡುವಂತಹ ಒಬ್ಬ ಪತ್ರಕರ್ತ ಈ ರೀತಿಯಾಗಿ ತನಗೆ ತಾನೇ ಟ್ರೋಲ್ ಆಗ್ತಾರೆ, ಅವರನ್ನ ಟ್ರೋಲ್ ಮಾಡ್ತಾರೆ ಅಂತಂದಾಗ ನಿಜಕ್ಕೂ ಒಬ್ಬ ಬಹಳ ಬೇಸರವಾಗಿ ಈ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೀನಿ. ಬದಲಾಗಿ ಅವಕಾಶಗಳು ಎಲ್ಲರಿಗೂ ಸಿಗಲ್ಲ, ಸಿಕ್ಕಾಗ ಅದ ಜನರ ಧ್ವನಿಯಾಗಿ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ಹೇಳುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.